ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗಿದು ಹೋಯ್ತು. ಸೊ ಎರಡ್ ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಬರ್ತಾ ಇದೆ. ಸೊ ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಯೋಜನೆ ಯಾವ ರೀತಿ ಇರಬೇಕು, ಸೊ ಯಾವ ಯಾವ ಎಕ್ಸಾಮ್ಸ್ ಇದೆ, ಸೊ ನಿಮ್ಮ ಒಂದು ಪ್ರಿಪ್ರೇಷನ್ ಸ್ಟ್ರಾಟಜೀಸ್ ಯಾವ ತರ ಇರಬೇಕು. ಸೊ ಸ್ನೇಹಿತರೆ, ಇದೊಂದು ಮೋಟಿವೇಶನಲ್ ವಿಡಿಯೋ ಆಗಲಿ, ಡಿಮೋಟಿವೇಶನಲ್ ವಿಡಿಯೋ ಆಗಲಿ ಅಲ್ಲ. ಸೊ ಇದೊಂದು ಸೈಂಟಿಫಿಕ್ಸ್ನ ಒಂದು ಅಪ್ರೋಚಸ್ ಅನ್ನ ಇಟ್ಕೊಂಡು ಯಾವ ರೀತಿ ನಾವು ಉತ್ತಮ ವ್ಯಕ್ತಿ ಆಗ್ಬೋದು, ಸೋಷಿಯಲಿ, ಪರ್ಸ್ನಲಿ ಆಗಿರ್ಬೋದು, ಕೆರಿಯರ್ಗೆ ಹೆಲ್ಪ್ಫುಲ್ ಆಗೋ ಥರ ಆಗಿರ್ಬೋದು. ಸೊ ಆ ರೀತಿಯಾದಂಥ ಒಂದು ವಿಡಿಯೋನ ತರಲಿಕ್ಕೆ ಒಂದು ಹೊಸ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ಸೊ ಹಲವಾರು ರೀತಿಯ ವಿಚಾರಗಳನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಯಾಕಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಹಲವಾರು ಪರೀಕ್ಷೆನ ಬರೆದಿರ್ತೀರಾ. ಸೊ ಅಥವಾ ಹಳೆ ಅಭ್ಯರ್ಥಿ, ಎರಡು ಮೂರು ವರ್ಷದಿಂದ ಓದ್ತಿರೋ ಅಭ್ಯರ್ಥಿಗಳಿರ್ತೀರಾ, ಅಥವಾ ಹೊಸ ಅಭ್ಯರ್ಥಿಗಳಿರ್ತೀರಾ. ಅಂದ್ರೆ ಫಸ್ಟ್ ಟೈಮ್ ನೀವೀಗ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬರ್ತಾ ಇದ್ದೀರಾ. ಸೊ ನಿಮ್ಮ ಎರಡ್ ಸಾವಿರದ ಇಪ್ಪತ್ತೈದರ ಯಾವ ರೀತಿ ಇರಬೇಕು, ಸೊ what next ಅನ್ನೋದು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಬಂತು. ಸೊ ಹಾಗಾದ್ರೆ ಸುಮಾರು ಜನಕ್ಕೆ ವಯಸ್ಸು ಕೂಡ ಆಯ್ತು. ಯಾಕಂದ್ರೆ ಎರಡು ಸಾವಿರ ಇಸ್ವಿಯಲ್ಲಿ ಹುಟ್ಟಿದವ್ರಿಗೂ ಕೂಡ ಈಗ ಇಪ್ಪತ್ತೈದು ವಯಸ್ಸಾಗಿರುತ್ತೆ. ಸೊ ಹಾಗಾದ್ರೆ what next ಅನ್ನೋದನ್ನ ಒಂದು ಕ್ವಶನ್ ಮಾರ್ಕ್ ರೀತಿ ಸೊ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೇನೆ. ಅದಕ್ಕೂ ಮುಂಚೆ ಸೊ ಏನಿದು ಇಷ್ಟು ಓವರ್ ಹೈಪ್ ಮಾಡ್ತಾರೆ ನ್ಯೂ ಇಯರ್ ಅಂದ್ರೆ, ಸೊ ನ್ಯೂ ಇಯರ್ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳೋದಾದ್ರೆ, ಸೊ ಎಲ್ಲ ಕಡೆ ವೈವಿಧ್ಯತೆಯಿಂದ ಕೂಡಿರುತ್ತೆ. ಸೊ ಎಲ್ಲ ಕಡೆ ಡಿಸೆಂಬರ್ ಮೂವತ್ತೊಂದೇ ನ್ಯೂ ಇಯರ್ ಆಗುತ್ತೆ ಅನ್ನೋದಿಲ್ಲ. ಯಾಕಂದ್ರೆ ಚೈನಾದಲ್ಲಿ ಜನವರಿ ಇಪ್ಪತ್ತೊಂಬತ್ತಕ್ಕೆ ಮಾಡಿದ್ರೆ, ಇಥಿಯೋಪಾದಲ್ಲಿ ಸೆಪ್ಟೆಂಬರ್ ಹನ್ನೊಂದಕ್ಕೆ ಮಾಡ್ತಾರೆ. ಇನ್ನು ಮುಸ್ಲಿಮರು ಜೂನ್ ನಲ್ಲಿ ಸೆಲೆಬ್ರೇಟ್ ಮಾಡಿದ್ರೆ, ಭಾರತದಲ್ಲಿ ಒಂಬತ್ತು ಸರಿ ನಾವು ನ್ಯೂ ಇಯರ್ ಅನ್ನ ಸೆಲೆಬ್ರೇಟ್ ಮಾಡ್ತೀವಿ. ಇದನ್ನ ನಮ್ಮ ಕಲ್ಚರಲ್ ಡೈವರ್ಸಿಟಿಗೆ ನಾವು thanks ಹೇಳಬೇಕು. ಯಾಕಂದ್ರೆ ಹಿಂದೂಗಳು ಯುಗಾದಿ ಹಬ್ಬದಂದು ಹೊಸ ವರ್ಷ ಆಚರಣೆ ಮಾಡಿದ್ರೆ, ಇದೇ ರೀತಿ ಒಂಬತ್ತು ರೀತಿಯ ನ್ಯೂ ಇಯರ್ಗಳನ್ನ ನಾವು ಮಾಡ್ತೇವೆ. ಸೊ ಹಾಗೇನೆ ಮತ್ತೆ ಕಲ್ಚರಲಿ ಕೂಡ ತುಂಬಾ ಡಿಫ್ರೆಂಟ್ ಇದೆ ನ್ಯೂ ಇಯರ್ ಸೆಲೆಬ್ರೇಷನ್ಸ್ ನಲ್ಲಿ. ಸೊ ನೀವು ನೋಡೋದಾದ್ರೆ ಸೌತ್ ಆಫ್ರಿಕಾಗೆ ನೀವು ಹೋದ್ರೆ, ಸೌತ್ ಆಫ್ರಿಕಾದಲ್ಲಿ ನ್ಯೂ ಇಯರ್ನ ತಮ್ಮ ಕಿಟಕಿಗಳಿಂದ ಬ್ಯಾಡ್ದಿರೋ ವಸ್ತುಗಳನ್ನ ಎಸೆಯೋ ಮುಖಾಂತರ ಹೊಸ ವರ್ಷವನ್ನ ಆಚರಣೆ ಮಾಡ್ತಾರೆ. ಇನ್ನು ಡೆನ್ಮಾರ್ಕಿಗೆ ನೀವು ಹೋದ್ರೆ, ಡೆನ್ಮಾರ್ಕ್ನಲ್ಲಿ ಪ್ಲೇಟ್ ಅನ್ನ ಹೊಡೆದಿ ತುಳಿಯೋದ್ರಿಂದ ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡ್ತಾರೆ. ಇನ್ನು ಯು ಎಸ್ಗೆ ನೀವು ಹೋಗ್ತೀರಿ ಅಂದ್ರೆ ಏನಂದಾದ್ರೂ ಡ್ರಾಪ್ ಮಾಡಿ ಅದನ್ನ ಸೆಲೆಬ್ರೇಷನ್ ಮಾಡ್ತಾರೆ. ಉದಾಹರಣೆಗೆ ನ್ಯೂಯಾರ್ಕ್ನ ಟೈಮ್ ಸ್ಕ್ವೇರಿಗೆ ಹೋದ್ರೆ ಬಾಲ್ ಅನ್ನ ಡ್ರಾಪ್ ಮಾಡೋ ಮುಖಾಂತರ ನ್ಯೂ ಇಯರ್ ಅನ್ನ ಆಚರಣೆ ಮಾಡ್ತಾರೆ. ಇನ್ನು ಇಂಡಿಯಾನಾದಲ್ಲಿ ವಾಟರ್ ಮೆಲನ್ ಅನ್ನ ಬೀಳಿಸ್ತಾರೆ, ಸ್ಪೇನ್ನಲ್ಲಿ ಗ್ರೇಪ್ಸ್ ಹಣ್ಣನ್ನ ತಿಂತಾರೆ, ಹಾಗೇನೆ ಹಾಗೇನೆ ಬ್ರೆಜಿಲ್ನಲ್ಲಿ ಲೆಂಟಿಲ್ಸ್ ಅನ್ನ ತಿಂತಾರೆ. ಸೊ ಈ ರೀತಿ ಒಂದೊಂದು ಕಡೆ ಒಂದೊಂದು ರೀತಿಯ ಆಚರಣೆ ಇದೆ. ಸೊ ಆದ್ರೆ ಎಲ್ಲದಕ್ಕೂಕ್ಕಿಂತ ಈ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ರಾತ್ರಿ ಇದೆ ಅಲ್ವಾ, ಸೊ ಅದನ್ನ ಓವರ್ ಹೈಪ್ಲಿ ಎಲ್ಲರೂ ಕೂಡ ಆಚರಣೆ ಮಾಡುವಂತಹ ಈ ಹೊಸ ವರ್ಷ. ಹಾಗಾದ್ರೆ ಏನಾದ್ರೂ ಬದಲಾಗತ್ತಾ, ಕ್ಯಾಲೆಂಡರ್ ಬಿಟ್ಟು ಬೇರೆ ಏನಾದ್ರೂ ಬದಲಾಗತ್ತಾ? ಸೊ ನೀವು ರಾತ್ರೋರಾತ್ರಿ ಬದಲಾಗ್ಬಿಡ್ತೀರಾ? ಇಲ್ಲ ಸ್ನೇಹಿತರೆ. ಸೊ ಏನಾದರೂ ಮಾಡ್ಬೇಕಂತಂದ್ರೆ ನಾವೇ ಖುದ್ದಾಗಿ ವರ್ಕ್ ಮಾಡಬೇಕು. ಸೊ ಹಾಗಾದ್ರೆ ನಿಮ್ಮ ನ್ಯೂ ಇಯರ್ ಯಾವ ರೀತಿ ಇರಬೇಕಂತ ಹೇಳ್ಬಿಟ್ಟು, ಸೊ ಇದಕ್ಕೂ ಮುಂಚೆ ನೀವು ನಿಮ್ಮನ್ನ ನೀವು ಅವಲೋಕಿಸಬೇಕು. ಸೊ ಯಾವ ರೀತಿ ಸ್ಟ್ರಾಟಜೈಸ್ ಮಾಡ್ಬೇಕಂತ. ಉದಾಹರಣೆಗೆ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವ್ ಏನೇನು ನೋಡಿದೀವಿ ಅಂತಂದ್ರೆ, ಬರ್ದಿರುವಂತ ಪರೀಕ್ಷೆಗಳನ್ನ ಗಮನಿಸ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಒಂದಿಷ್ಟು ಜನ ಬರ್ದಿರ್ತೀರಾ. ಸೊ ಫೆಬ್ರವರಿ ಮಾರ್ಚ್ ತನಕ ಪರೀಕ್ಷೆಗಳೆಲ್ಲ ಬರ್ದಿರ್ತೀರಾ. ಸೊ ಮಾರ್ಚ್ನ ನಂತರ ಜೂನ್ ತನಕನೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆ ಇದ್ದಿದ್ರಿಂದ ಯಾವುದೇ ರೀತಿಯಾದಂಥ ನೇಮಕಾತಿ ಪರೀಕ್ಷೆಗಳು ನಡೆದಿರಲಿಲ್ಲ. ಸೊ ಜೂನ್ ನಂತರ ಹಲವಾರು ಪರೀಕ್ಷೆಗಳು ಸಿಕ್ಕಿತ್ತು ನಮಗೆ. ಸೊ ಅದರಲ್ಲಿ ನಿಮಗೆ ಆಗಸ್ಟ್ನಲ್ಲಿ ಬರೆದಂಥ ನೀವು ಕೆ ಎಸ್ ಮೊದಲನೇ ಎಕ್ಸಾಮ್ ಆಗಿರ್ಬೋದು, ಸೊ ಅದಾದ್ಮೇಲೆ ಪಿ ಡಿ ಒ ಎಕ್ಸಾಮ್ಸ್ ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಅಥವಾ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಹೇಳ್ಬಿಟ್ಟು ಅಕ್ಟೋಬರ್ನಲ್ಲಿ ನಡೆದಿತ್ತು. ಸೊ ಅದೇ ರೀತಿ ಡಿಸೆಂಬರ್ನಲ್ಲಿ ಆ ಕೆ ಎಸ್ ಮರು ಪರೀಕ್ಷೆ ಮತ್ತು P D O N H K papers ನಡೆದಿತ್ತು. ಇದಲ್ಲದೆ ಕೆಸೆಟ್ ಪರೀಕ್ಷೆ ನಡೀತು, ಇನ್ನು ಹಲವಾರು ಪರೀಕ್ಷೆ ನಡೀತು. ಸೊ ನಾನು ನಿಮ್ಗೆ ಇವಾಗ ಏನು ಹೇಳ್ತಿದ್ದೀನಿ ಅಂತಂದ್ರೆ, ಸೊ ನೀವು ಪರೀಕ್ಷೆ ಬರ್ದಿರ್ತೀರಾ. ಸೊ ಇಷ್ಟರಲ್ಲಿ ಯಾವ್ದಾದ್ರು ಒಂದು ಪರೀಕ್ಷೆ ನೀವು ಬರ್ದಿದ್ರು ಕೂಡ, ಸೊ ನೀವು ಈಗ ಆ ಸ್ಪರ್ಧಾತ್ಮಕ ಈ ಜಗತ್ತಿನಲ್ಲಿ ಮುಂದುವರಿಬೇಕಾ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಯೋಜನೆ ಯಾವ ಥರ ಇರಬೇಕು ಅಂತ ಹೇಳ್ಕೊಳ್ಳೋಕೆ ಒಂದು ನೀವು ಪರೀಕ್ಷೆನ ತಗೊಂಡು ನಿಮ್ಮನ್ನು ನೀವು ಅವಲೋಕಿಸ್ಕೊಳ್ಳಿ. ಉದಾಹರಣೆಗೆ ವಿ ಎ ಪರೀಕ್ಷೆನ ದೊಡ್ಡ ಉದಾಹರಣೆ ತೆಗೆದುಕೊಳ್ಳೋಣ. ಸೊ ವಿ ಎ, ಸೊ ನೀವು ಕೇಳಲಿಕ್ಕೆ ವಿ ಎ ಒ ತುಂಬಾ ಏನು ವಿ ಎ ಒ ಒಂದು exam group C group D ಹಂತದಲ್ಲಿ ಈ ಒಂದು ಹುದ್ದೆ ಬರುತ್ತೆ. ಸೊ ಹತ್ತರದೊಂದು ದೊಡ್ಡ ಹುದ್ದೆ ಏನಲ್ಲ. ಸೊ ಆದ್ರೂ ಕೂಡ ಇದಕ್ಕೆ ಕಾಂಪಿಟೇಷನ್ ನೀವು ನೋಡಿರ್ಬೋದು, ಆರೂವರೆ ಲಕ್ಷ ಜನ ಅರ್ಜಿಯನ್ನು ತುಂಬಿದ್ರು. ಸೊ ಹಾಗೇನೆ ಸಾವಿರ ಪೋಸ್ಟ್ ಮಾತ್ರ ಇತ್ತು. ಅಂದ್ರೆ ಅದ್ರಲ್ಲೂ ನೀವು ಜಿಲ್ಲಾವಾರು ನೋಡೋದಾದ್ರೆ ಒಂದು ಕೆಟಗರಿ ಬೇಸ್ಡ್ ಮೇಲೆ ಅಥವಾ ರಿಸರ್ವೇಷನ್ ಬೇಸ್ಡ್ ಮೇಲೆ ಒಂದು ಎರಡು ಪೋಸ್ಟ್ಗಳಷ್ಟೇ ಇದ್ವು. ಸೊ ಹಾಗಾದ್ರೆ ಈ ಜಾಬ್ ನೀವು ಮಾಡ್ ಮಾಡೋಕ್ಕಾಗ್ತಾ ಅಂತ ಹೇಳ್ಬಿಟ್ಟು ಸೊ ಸುಮಾರು ಜನದ ಏನಾಗಿದೆ ಆಗಿಲ್ಲ. ಸೊ ಹಾಗಾದ್ರೆ ಅವ್ರು ಯಾವ ರೀತಿ ಏನ್ ಮಿಸ್ಟೇಕ್ ಮಾಡಿದ್ರು ಅಂತ ತಮ್ಮನ್ನು ತಾವು ಅವಲೋಕಿಸ್ಕೊಳ್ಳೋಕೆ ಸ್ವಲ್ಪ ಸಮಯವನ್ನು ನೀವು ಮೀಸಲಿಡಬೇಕು. ಉದಾಹರಣೆಗೆ ನೀವು ಆ ವಿ ಒ ಪೇಪರ್ ನೋಡಿದ್ರೆ, ಸೊ ನಿಮ್ಗೆ ಆ ಪೇಪರಲ್ಲಿ ನೀವು ನೂರ ಹನ್ನೆರಡು ಒಂದ್ ಕಡೆ ಎಂಬತ್ತೊಂಬತ್ತೆಲ್ಲ ಕಟ್ ಆಫ್ ನಿಂತಿದೆ. ಸೊ ಅಷ್ಟು ಮಾರ್ಕ್ಸ್ ತೆಗಿಲಿಕ್ಕೆ ನಿಮಗೆ ಸಾಧ್ಯ ಆಗಿಲ್ಲ. ಸೊ ಹಾಗಾದ್ರೆ ನೀವು ಏನ್ ಮಿಸ್ಟೇಕ್ ಮಾಡಿದೀರಾ ಅನ್ನೋದನ್ನ ನೀವು ಅವಲೋಕಿಸ್ಕೊಳ್ಬೇಕು. ಸೊ ನೀವು ಯಾವ್ದ್ರಲ್ಲಿ ವೀಕ್ ಇದ್ದೀರಾ ಅದ್ರ ಮೇಲೆ ಸ್ಟ್ರಾಂಗ್ ಮಾಡ್ಬೇಕು. ಸೊ ಯಾವಾಗಲೂ ಕೂಡ ನೀವು ಯಾವ್ದ್ರಲ್ಲಿ ವೀಕ್ ಇರ್ತೀರಾ, ಸೊ ಅದನ್ನ ನೀವು ಓದೋದ್ರ ಮುಖಾಂತರನೇ, ಯಾಕಂದ್ರೆ ಸ್ಟ್ರಾಂಗ್ ಇರೋದನ್ನ ಹೆಂಗಿರು ಮಾಡೇ ಮಾಡ್ತೀರಾ. ಸೊ ವೀಕ್ ಇರೋ ಸಬ್ಜೆಕ್ಟ್ಸ್ ಅನ್ನ ನೀವು ಸ್ಟ್ರಾಂಗ್ ಮಾಡ್ಕೊಂಡ್ರೆ ಮಾತ್ರನೇ ನೀವು ಪರೀಕ್ಷೆಯನ್ನ ಪಾಸ್ ಮಾಡೋಕ್ಕಾಗೋದು. ಸೊ ಹಾಗಾಗಿ ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ನೀವು ಅವಲೋಕಿಸ್ಕೊಂಡು ಏನ್ ಮಿಸ್ಟೇಕ್ಸ್ ಮಾಡಿದೀರಾ, ಸೊ ಯಾಕೆ ಓದಿಲ್ಲ. ಸೊ ಉದಾಹರಣೆಗೆ ಕೆ ಎಸ್ ಪರೀಕ್ಷೆನೇ ತೆಗೆದುಕೊಳ್ಳಿ, ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಬಂದಿತ್ತು. ಸೊ ಪೇಪರ್ ಒಂದು ಮಟ್ಟದಲ್ಲಿ ಸ್ಟ್ಯಾಂಡರ್ಡ್ ಇತ್ತು. ಸೊ ಹಾಗಾದ್ರೆ ಆ ಪರೀಕ್ಷೆಯಲ್ಲಿ ನೀವು ಒಳ್ಳೆ ಚೆನ್ನಾಗಿ ಮಾಡ್ಬೋದಿತ್ತಾ, ಇನ್ನೂ ಚೆನ್ನಾಗಿ ಮಾಡುವಂತ ಅವಕಾಶ ಇತ್ತಾ? ಹೌದು ಇತ್ತು. ಸೊ ಹಾಗಾದ್ರೆ ನೀವೇನ್ ಮಿಸ್ಟೇಕ್ ಮಾಡಿದ್ರಿ, ಯಾಕೆ ರಿವಿಷನ್ ಮಾಡಿಲ್ಲ, ಅಥವಾ ಯಾಕೆ ನಿಮಗೆ ಅಷ್ಟು ಸ್ಕೋರ್ ಮಾಡ್ಲಿಕ್ಕೆ ಆಗಿಲ್ಲ, ಸೊ ಇದೇ ಯಾಕೆ ಕೊನೆ ಪರೀಕ್ಷೆ ಆಗ್ಲಿಲ್ಲ ನಿಮ್ದು ಅಂತ ಹೇಳ್ಬಿಟ್ಟು ಸೊ ನೀವು ಅವನ್ ಅವಲೋಕನ ಮಾಡ್ಕೊಬೇಕು. ಸೊ ಹಾಗಾದ್ರೆ ನಿಮ್ಮ ಆಪರ್ಚುನಿಟೀಸ್ ಏನಿದೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಯಾವ ಯಾವ ಪರೀಕ್ಷೆ ಸಿಗುತ್ತೆ, ಸೊ ನೀವು ಯಾವ್ದನ್ನ ಅಂತಿಮ ಗೋಲ್ ರೀತಿ ಮಾಡ್ಬೋದು, ಹಾಗೆ ಅಚೀವರ್ ಸಂಸ್ಥೆಯಿಂದ ಯಾವ ರೀತಿ ನಿಮಗೆ ಪೂರಕವಾಗಿ ಪರೀಕ್ಷೆಗೆ ಪೂರಕವಾಗಿ ಏನೇ ರೀತಿ ಸಹಾಯ ಸಿಗುತ್ತೆ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ.
ಸೊ ಅದಕ್ಕೂ ಮುಂಚೆ ಸುಮಾರು ಜನ ನ್ಯೂ ಇಯರ್ ರೆಸೊಲ್ಯೂಷನ್ಸ್ ಮಾಡ್ತೀರಾ. ಸೊ ನ್ಯೂ ಇಯರ್ ರೆಸೊಲ್ಯೂಷನ್ ನೋಡಿ, ಎಂಬತ್ತೆಂಟು ಪರ್ಸೆಂಟ್ ಸೈಂಟಿಫಿಕ್ ಸ್ಟಡಿ ಪ್ರಕಾರ ನ್ಯೂ ಇಯರ್ ರೆಸೊಲ್ಯೂಷನ್ಸ್ ಫೇಲ್ ಆಗುತ್ತೆ. ಸೊ ಹಾಗಾದ್ರೆ ಯಾವ ರೀತಿ ನಾವು ಆ ನ್ಯೂ ಇಯರ್ ರೆಸೊಲ್ಯೂಷನ್ಸನ್ನು ಮಾಡ್ಕೊಳ್ಬೋದು ಅಂತ ಹೇಳಿದ್ರೆ, ಯಾವುದನ್ನು ಅಚೀವೇಬಲ್ ಆಗುತ್ತೋ ಸೊ ಆ ರೀತಿ ಮಾಡ್ಕೊಳ್ಬೋದು. ಸೊ ಅದನ್ನು ಏನು ಅಂತಾರೆ, ಅವಾಯ್ಡೆನ್ಸ್ ಗೋಲ್ಸ್ಗಿಂತ ಅಪ್ರೋಚಬಲ್ ಗೋಲ್ಸ್ ಇರೋ ರೀತಿಯಲ್ಲಿ ನೀವು ಅದನ್ನು ಡಿಸೈನ್ ಮಾಡ್ಕೋಬೇಕಾಗತ್ತೆ. ಸೊ ನಿಮ್ಮ ಸೋಷಿಯಲಿ ಆಗಿರ್ಬೋದು, ಸಾಮಾಜಿಕವಾಗಿ ನೀವು ಯಾವ ರೀತಿ ಇರ್ತೀರಾ, ಸೊ ನಿಮ್ಮ ಫ್ರೆಂಡ್ಸ್ ಜೊತೆ ಯಾವ ರೀತಿ ಇರ್ತೀರಾ, ಯಾವ ರೀತಿ ನಿಮ್ಮ ಪರ್ಸನಲಿ ಡೆವಲಪ್ ಮಾಡ್ಕೊಳ್ತೀರಾ, ಸೊ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಹಾಗೆಯೇ ನಿಮ್ಮ ಕೆರಿಯರ್ಗೆ ಹೆಲ್ಪ್ಫುಲ್ ಆಗೋ ರೀತಿ ನೀವೇನು ಮಾಡ್ತಾ ಇದ್ದೀರಾ ಅನ್ನೋದು ಕೂಡ ನಿಮಗೆ ಒಂದು ಮ್ಯಾಟರ್ ಆಗುತ್ತೆ. ಇನ್ನು ಬ್ಯಾಂಕಿಂಗ್ ಎಸ್ ಎಸ್ ಸಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ವಿಭಿನ್ನವಾಗಿ ಹೇಳೋದಾದ್ರೆ, ಸೊ ನೋಡಿ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಒಂದು ಮ್ಯಾಥಮೆಟಿಕಲ್ ಇಯರ್ ಅಂತ ಹೇಳ್ಬೋದು. ಯಾಕಂದ್ರೆ ಇದೊಂದು ಪರ್ಫೆಕ್ಟ್ ಸ್ಕ್ವೇರ್ ನಂಬರ್ ಸ್ನೇಹಿತರೆ. ನೀವು ನಲವತ್ತೈದನ್ನು ಸ್ಕ್ವೇರ್ ಮಾಡಿದ್ರೆ ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ಬರುತ್ತೆ. ಹಾಗೇನೇ ಇದು product of two squares, nine square into five square ಮಾಡಿದ್ರೆ ಕೂಡ ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ಮಾಡುತ್ತೆ. ಮತ್ತೆ ಸಮ್ ಆಫ್ ತ್ರೀ ಸ್ಕ್ವೇರ್ ಸ್ನೇಹಿತರೆ, ಮೂರು ಸ್ಕ್ವೇರ್ ನಂಬರ್ಗಳನ್ನು ನಾವು ಕೂಡಿಸಿದ್ರೆ ಕೂಡ ನಮಗೆ ಏನಾಗುತ್ತೆ, ಈ ಮೂರು ಸ್ಕ್ವೇರ್ ನಂಬರ್ಗಳನ್ನು ಕೂಡಿಸಿದ್ರು ಕೂಡ ನಮಗೆ ಈ ಎರಡ್ ಸಾವಿರದ ಇಪ್ಪತ್ತೈದು ಬರುತ್ತೆ. ಇದಕ್ಕೂ ಮುಂಚೆ ಈ ತರ ಒಂದು ಪರ್ಫೆಕ್ಟ್ ಸ್ಕ್ವೇರ್ ಇಯರ್ ನಮಗೆ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಬಂದಿತ್ತು. ಅದಾದ್ಮೇಲೆ ಈಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬರ್ತಿರೋದು. ಸೊ ಹಾಗಾದ್ರೆ ನೀವು ಮತ್ತೆ ನಿಮ್ಮ ಜೀವಮಾನದಲ್ಲಿ ಇನ್ನೊಂದು ಪರ್ಫೆಕ್ಟ್ ಸ್ಕ್ವೇರ್ ನಂಬರ್ ಇರುವಂತ ಇಯರ್ನಲ್ಲಿ ಬದುಕಲಿಕ್ಕಾಗತ್ತಾ ಅಂದ್ರೆ ಸ್ವಲ್ಪ ಡೌಟ್. ಯಾಕಂತಂದ್ರೆ ಮುಂದಿನ ಪರ್ಫೆಕ್ಟ್ ಸ್ಕ್ವೇರ್ ನಂಬರ್ ಇರುವಂತ ಇಯರ್ ಬರೋದು ಟೂ ಒನ್ ಒನ್ ಸಿಕ್ಸಿಗೆ. ಸೊ ಹಾಗಾಗಿ ಈ ವರ್ಷ ಒಂದು ಮ್ಯಾಥಮೆಟಿಕಲಿ ಕೂಡ ತುಂಬಾ ವಿಭಿನ್ನ ಹಾಗೂ ವಿಶೇಷ ರೀತಿಯಲ್ಲಿದೆ ಎರಡು ಸಾವಿರದ ಇಪ್ಪತ್ತೈದು. ಸೊ ಅದೇ ರೀತಿ ನಿಮ್ಮ ಜೀವನದಲ್ಲಿ ಕೂಡ ವಿಶೇಷವಾಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಸೊ ಯಾವ ರೀತಿ ನಾವು ಅದನ್ನು ಅಪ್ರೋಚ್ ಮಾಡ್ಬೋದು ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಓಕೆ, ಸೊ ಇದು ಎಲ್ರಿಗೂ ಗೊತ್ತಿರುತ್ತೆ, ಯಾರ್ಯಾರು ಎಂ ಬಿ ಎ ಗ್ರಾಜುಯೇಟ್ಸ್ ಇರ್ತೀರಾ ಅವರಿಗೆ ಈ ಒಂದು ಅನಾಲಿಸಿಸ್ ನಿಮಗೆ ಗೊತ್ತೇ ಇರುತ್ತೆ. ಇದನ್ನ ನಾವು ಸ್ವಾಟ್ ಅನಾಲಿಸಿಸ್ ಅಂತ ಕರಿತೀವಿ. ಸ್ವಾಟ್ ಅನಾಲಿಸಿಸ್ ಅಂದ್ರೆ ಸ್ಟ್ರೆಂತ್, ವೀಕ್ನೆಸ್, ಆಪರ್ಚುನಿಟೀಸ್, ಥ್ರೆಟ್ಸ್ ಅಂತ ಹೇಳ್ಬಿಟ್ಟು. ಅಂದ್ರೆ ನಿಮ್ಮಲ್ಲಿ ಏನೇನು ಸ್ಟ್ರೆಂತ್ಗಳಿದಾವೆ, ನಿಮ್ಮಲ್ಲಿ ಏನೇನು ವೀಕ್ನೆಸ್ ಇದಾವೆ, ನಿಮಗೆ ಯಾವ ರೀತಿಯಾದಂಥ ಆಪರ್ಚುನಿಟೀಸ್ ಇದಾವೆ, ಹಾಗೆ ನಿಮಗೆ ಏನಂತ ತೊಂದರೆಗಳು ಅಥವಾ ಅಡ್ಡಿಗಾಲುಗಳು ಅಥವಾ ಥ್ರೆಟ್ಗಳಿದಾವೆ ಅನ್ನೋದನ್ನ ನೀವು ಲಿಸ್ಟ್ ಮಾಡಿದ್ರೆ ಸೊ ನಿಮ್ಮಲ್ಲಿ ಏನೋ ಒಂದು ಬದಲಾವಣೆ ಬೇಕಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಅದಕ್ಕೆ ಫೋಕಸ್ ಮಾಡಿಕೊಂಡು ಈ ಹೊಸ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀವು ಅದಕ್ಕೆ ಯೋಜನೆ ರೂಪಿಸ್ಕೊಂಡು ಸೊ ಅದನ್ನು ಅಚೀವ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅಂತ. ಸೊ ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಮಗೆ ಸಿಗುವಂತಹ ಎಕ್ಸಾಮ್ಸ್ಗಳು ಯಾವ್ದ್ಯಾವ್ದು ಅಂತ ನಿಮಗೆಲ್ಲರಿಗೂ ಗೊತ್ತಿರೋಂಗೆ ಒಳ ಮೀಸಲಾತಿ ಇರೋದ್ರಿಂದ ಎರಡು ಮೂರು ತಿಂಗಳು ನೇಮಕಾತಿ, ಯಾವುದೇ ಹೊಸದ ಅಧಿಸೂಚನೆ ಆಗದೇ ಇದ್ರೂ ಕೂಡ ನೀವು ಈ ಹಿಂದೆ ಅರ್ಜಿ ಹಾಕಿರುವಂತಹ K P S C group B exams ಅಂತ ಏನ್ ಕರಿತೀವಲ್ವಾ, ಇದು ಹತ್ತೊಂಬತ್ತು ಜನವರಿ ಮತ್ತು ಇಪ್ಪತ್ತೈದು ಜನವರಿಗೆ ನಮಗೆ ಕೆ ಪಿ ಎಸ್ ಸಿ ಅವರು ಅಧಿಕೃತ ಕ್ಯಾಲೆಂಡರ್ ಅನ್ನ ಬಿಟ್ಟಿದ್ದಾರೆ. ನೀವು ಕೆ ಪಿ ಎಸ್ ಸಿ ವೆಬ್ಸೈಟಿಗೆ ಹೋದ್ರೆ ಆ ಪ್ರೆಸ್ ರಿಲೀಸ್ ಅಲ್ಲಿ ನೀವು ನೋಡ್ಬೋದು, ಎಲ್ಲ ಎಕ್ಸಾಮ್ಸ್ದು ಡೇಟ್ ಬಿಟ್ಟಿದ್ದಾರೆ. So K P S C group B ಯಾವಾಗಿದೆ ನಿಮಗೆ? ಹತ್ತೊಂಬತ್ತು ಜನವರಿ ಮತ್ತೆ ಇಪ್ಪತ್ತೈದು ಜನವರಿಗೆ ಪರೀಕ್ಷೆ ಇದೆ. ಸೊ ಇದ್ರ ಬಗ್ಗೆ ನಿಮಗೆ ವಿಶೇಷ ವಿಡಿಯೋ ಬೇಕಿತ್ತು ಅಂದ್ರೆ ಗ್ರೂಪ್ ಬಿ ಎರಡನೇ ಪತ್ರಿಕೆ ಬಗ್ಗೆ, ಸೊ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಅದನ್ನ ನಮಗೆ ಹೇಳ್ಕೊಡ್ತೀನಿ. ಅದೇ ರೀತಿ ನಿಮಗೆ ಲ್ಯಾಂಡ್ ಸರ್ವೇಯರ್ ಆಗಿರ್ಬೋದು, K P S C group C ಆಗಿರ್ಬೋದು, ಇವೆಲ್ಲದಕ್ಕೂ ಕೂಡ ಮೇ ಮತ್ತೆ ಜುಲೈನಲ್ಲಿ ನಿಮಗೆ ಡೇಟ್ ಅನ್ನಗಳ ಕೊಟ್ಟಿದ್ದಾರೆ ಆಲ್ರೆಡಿ. ಸೊ ಆಲ್ರೆಡಿ ನಿಮಗೆ ನಿಖರವಾದ ಡೇಟ್ ಅನ್ನು ನಿಮಗೆ ಕೆ ಪಿ ಎಸ್ ಸಿ ವೆಬ್ಸೈಟ್ಸ್ನಲ್ಲಿ ಕೊಟ್ಟಿದ್ದಾರೆ. ಇದಲ್ಲದೆ ಸೊ ನಿಮಗೆ ದೊಡ್ಡ ಎಕ್ಸಾಮ್ ರೀತಿ U P S C civil services exams ನಿಮಗೆ ಫೆಬ್ರವರಿ ಒಂದನೇ ತಾರೀಕು ನೋಟಿಫಿಕೇಶನ್ ಆಗುತ್ತೆ, ಮೇ ಇಪ್ಪತ್ತೆಂಟನೇ ತಾರೀಕು ಪರೀಕ್ಷೆ ಇದೆ. ಸೊ ಅದೇ ರೀತಿ ನಿಮಗೆ U P S C C A P F assistant commandant ಆಗಿರ್ಬೋದು. ಇನ್ನು ಎಸ್ ಎಸ್ ಸಿ ಕ್ಯಾಲೆಂಡರ್ ನೀವು ನೋಡಿದ್ರಿ ಅಂದರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ನ ಕ್ಯಾಲೆಂಡರ್. ಸೊ ನಿಮಗೆ ವರ್ಷಕ್ಕೆ ಸಿ ಜಿ ಎಲ್ ಆಗಿರ್ಬೋದು, C H S L, M T S, S S C G D constable ಎಲ್ಲದೂ ಕೂಡ ನೇಮಕಾತಿ ಆಗುತ್ತೆ. ಇನ್ನು RAILWAYS ಎಕ್ಸಾಮ್ಸ್ ಕೂಡ N T P C already ನೀವು ಅರ್ಜಿ ಹಾಕಿರ್ತೀರಾ, ಎನ್ ಟಿ ಪಿ ಸಿ ಎಕ್ಸಾಮ್ಸ್ಗಳನ್ನು ಕೂಡ ನಿಮಗೆ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಸಿಗುತ್ತೆ. ಹಾಗೆಯೇ ಗ್ರೂಪ್ ಡಿ ನಲವತ್ತು ಸಾವಿರಕ್ಕೂ ಹೆಚ್ಚು ಅಧಿಕ ಪೋಸ್ಟ್ಗಳ ಒಂದು ಅಧಿಸೂಚನೆ ಹೊರಡಿಸೋದಿದೆ. ಸೊ ಈ ರೀತಿ ನಿಮಗೆ ಆಪರ್ಚುನಿಟೀಸ್ ನೋಡಿದ್ರೆ ಸ್ಟೇಟ್ ಗೌರ್ಮೆಂಟಲ್ಲಿ ಆಗಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ ಇದೆ. ಸೊ ಹಾಗಾದ್ರೆ ಈ ಇಷ್ಟು ಆಪರ್ಚುನಿಟೀಸ್ ಇರಬೇಕಾದ್ರೆ ಸೊ ನೀವು ಯಾವ್ದ್ರಲ್ಲಿ ಲ್ಯಾಗ್ ಆಗ್ತಾ ಇದ್ದೀರಾ ಅಥವಾ ನಿಮ್ಮ ಪ್ರಾ ಸ್ಟ್ರೆಂತ್ ಏನು, ನಿಮ್ಮ ವೀಕ್ನೆಸ್ ಏನು ಅನ್ನೋದನ್ನ ನೀವೇ ಪಟ್ಟಿ ಮಾಡಬೇಕು. ಉದಾಹರಣೆಗೆ ಜನರಲ್ ಆಗಿ ನೀವು ಯೋಚನೆ ಮಾಡೋದಾದ್ರೆ ನೀವು ಒಂದಿಷ್ಟು ಸಬ್ಜೆಕ್ಟ್ಸ್ನ ತೆಗೆದುಕೊಳ್ಳೋದಾದ್ರೆ ಒಂದಿಷ್ಟು ಜನ ಮೆಂಟಲ್ ಅಬಿಲಿಟಿಯಲ್ಲಿ ಒಳ್ಳೆ ಇರ್ತೀರಾ, ಒಂದಿಷ್ಟು ಜನ ಎನ್ವಿರಾನ್ಮೆಂಟ್ ಬ್ಯಾಕ್ಗ್ರೌಂಡ್ ಇರೋರು ಅದ್ರೊಳಗೆ ಒಳ್ಳೆ ಇರ್ತೀರಾ, ಹಿಸ್ಟ್ರಿ ಒಬ್ಬೊಬ್ಬರಿಗೆ ಹೋಲ್ಡ್ ಇರುತ್ತೆ, ಜಿಯೋಗ್ರಫಿ ಒಬ್ರಿಗೆ ಸುಲಭ ಅನ್ಸುತ್ತೆ, ಒಬ್ಬರಿಗೆ ಕಠಿಣ ಅನ್ಸುತ್ತೆ. ಸೊ ನೀವು ಅದನ್ನ ನಿಮ್ಮ ಸ್ಟ್ರೆಂತ್ ಯಾವ್ದಿದು ನಿಮಗೆ ಅಂದರೆ ನಿಮಗೆ ಮ್ಯಾಥಮೆಟಿಕಲ್ ಅಬಿಲಿಟಿ ಚೆನ್ನಾಗಿದೆಯಾ, ಅಥವಾ ಒಂದು ಅನಾಲಿಟಿಕಲಿ ಥಿಂಕಿಂಗ್ ಚೆನ್ನಾಗಿದೆಯಾ, ಅಥವಾ ಒಂದು ಹ್ಯುಮ್ಯಾನಿಟಿ ಸಬ್ಜೆಕ್ಟ್ನಲ್ಲಿ ಹೋಲ್ಡ್ ಇಟ್ಕೊಳ್ಳೋ ಥರ ಈ ಕಾನ್ಸೆಪ್ಟ್ಸ್ಗಳನ್ನು ಅರ್ಥೈಸಿಕೊಳ್ಳುವಂತಹ ಒಂದು ಅಬಿಲಿಟಿ ನಿಮಗೆ ಚೆನ್ನಾಗಿದೆಯಾ, ಅದು ನಿಮ್ಮ ಒಳ್ಳೆ ಅಥವಾ ನಿಮ್ಮ ಸ್ಟ್ರೆಂತ್ ಏನಿದೆ ಅದು ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ನಿಮ್ಮ ಹಾನೆಸ್ಟಾಗಿ ನಿಮ್ಮ ಸ್ಟ್ರೆಂತ್ಸ್ ಏನಿದೆ ಅಂತ ನೀವು ಬರ್ಕೋಬೇಕಾಗತ್ತೆ. ಮತ್ತು ವೀಕ್ನೆಸ್ನನ್ನು ಕೂಡ ಯಾವುದು ನಿಮಗೆ ಕಷ್ಟ ಅನಿಸ್ತಾ ಇದೆ ಅದನ್ನು ಕೂಡ ಪಟ್ಟಿ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂಗೆ ಓದಬೇಕಾಗತ್ತೆ. ಸೊ ಯಾಕಂದರೆ ಇಷ್ಟು ಎಕ್ಸಾಮ್ಸ್ ಇದೆ, ಸೊ ಇಷ್ಟು ಎಕ್ಸಾಮ್ಸ್ ಎಲ್ಲ ನಿಮಗೆ ಮೂರು ತಿಂಗಳು ಕೊಟ್ಟರು ಒಂದು ಪರೀಕ್ಷೆಗೆ ನೀವು ಅಷ್ಟೇ ತಯಾರಾಗಿರ್ತೀರಾ, ಮೂರು ವರ್ಷ ಕೊಟ್ಟರು ಅಷ್ಟೇ ತಯಾರಾಗಿರ್ತೀರಾ. ಸೊ ಹಾಗಾಗೇನೆ ಸೊ ಇದೇ ಎಕ್ಸಾಮ್ ಕೊನೆ ಎಕ್ಸಾಮ್ ಅನ್ನೋ ರೀತಿ ಎರಡು ಸಾವಿರದ ಇಪ್ಪತ್ತೈದನಲ್ಲಿ ಸಕ್ಸಸ್ಫುಲ್ ಆಗಲೇಬೇಕು ಅನ್ನೋ ರೀತಿ ನೀವು ತಯಾರು ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಈ ಸ್ವಾಟ್ ಅನಾಲಿಸಿಸ್ ಮಾಡ್ತಿರೋದು. ಇನ್ನು ಥ್ರೆಟ್ ಅಂತ ಹೇಳ್ತೀವಿ. ಸೊ ಸ್ನೇಹಿತರೆ, ಸುಮಾರು ಜನ ಹೇಳ್ತಾರೆ ನಂಗೆ ತುಂಬಾ sir problem sir problem sir ಅಂತ ಹೇಳ್ತೀರಾ. ಸೊ ಉದಾಹರಣೆಗೆ ಯಾಕಪ್ಪ ನೀನು ಓದೋದು ಬಿಟ್ಟೆ ಅಂತಂದ್ರೆ sir K P S C ಕಾರಣ ಸರ್, ಕೆ ಇ ಎ ಕಾರಣ ಸರ್, ಕೆ ಎಸ್ ಪಿ ಕಾರಣ ಸರ್, ಆ ಥರ ಏನು ಹೇಳೋಂಗಿಲ್ಲ ಸ್ನೇಹಿತರೆ. ಯಾಕಂದ್ರೆ ಮೂಲಭೂತವಾಗಿ ನೋಡಿದ್ರೆ ನೀವೇ ಕಾರಣರಾಗಿರ್ತೀರಾ. ಸೊ ಯಾಕಂತಂದ್ರೆ ನೀವು ಯಾವುದೇ ರೀತಿ ನಿಮ್ಮ ಒಂದು ಪರಿಶ್ರಮನೇ ಕೊನೆಗೆ ಮ್ಯಾಟರ್ ಆಗುವಂಥದ್ದು. ಸೊ ಕೆಲವೊಬ್ಬರಿಗೆ ಹಣಕಾಸಿನ ತೊಂದರೆ ಇರುತ್ತೆ, ಕೆಲವೊಬ್ಬರಿಗೆ ಮನೆಯಲ್ಲಿ ತೊಂದರೆ ಇರುತ್ತೆ, ಕೆಲವೊಬ್ಬರಿಗೆ ಯಾವುದೇ ರೀತಿ ಸಮಯ ಸಿಗ್ತಾ ಇರೋದಿಲ್ಲ ವರ್ಕಿಂಗ್ ಮಾಡ್ತಿರೋದ್ರಿಂದ. ಸೊ ಈ ರೀತಿ ಹಲವಾರು ಜನಕ್ಕೆ ಹಲವಾರು ರೀತಿಯ ಪ್ರಾಬ್ಲಮ್ಸ್ ಇರ್ತದೆ. ಬಟ್ ಅವೆಲ್ಲದನ್ನು ಯಾವುದನ್ನು ಥ್ರೆಟ್ ಅಂತ ತೆಗೆದುಕೊಳ್ದೆ ಸೊ ಅದನ್ನೇ ಒಂದು ಮೋಟಿವೇಶನ್ ರೀತಿ ತೆಗೆದುಕೊಂಡು ನಿಮ್ಮ ಸ್ಟ್ರೆಂತ್ಸ್ ನಿಮಗೆ ಗೊತ್ತಿತ್ತು ಅಂದರೆ ನಿಮ್ಮ ವೀಕ್ನೆಸಸ್ಸನ್ನು ಇಂಪ್ರೂವ್ ಮಾಡಿಕೊಂಡು ಸಿಕ್ಕಿರುವಂಥ ಆಪರ್ಚುನಿಟೀಸ್ನ ನೀವು ಬಳಸ್ಕೊಳ್ತೀರಾ ಅಂತ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ನಿಜವಾಗ್ಲೂ ಕೂಡ ಒಳ್ಳೇದಾಗಿರುತ್ತೆ ಅಂತ ಹೇಳ್ತಾ, ಸೊ ಹಾಗೇನೆ ನಿಮಗೆ ಯಾವ ಎಕ್ಸಾಮ್ಸ್ ಇದೆ ಅಂತ ಹೇಳಿದ್ದೀನಿ. ಸೊ ಸ್ನೇಹಿತರೆ, ನಮ್ಮ ಅಚೀವರ್ಸ್ ಸಂಸ್ಥೆಯಲ್ಲಿ ಹೊಸ ನೂತನ ಬ್ಯಾಚ್ಗಳು ಇರುತ್ತೆ. ಸೊ ನಿಮಗೆ not only state government, central ಗೌರ್ಮೆಂಟಿಗೆ ಈ ಜನವರಿಯಲ್ಲಿ ಹೊಸ ಬ್ಯಾಚ್ಗಳು ಪ್ರಾರಂಭ ಆಗ್ತಾ ಇಲ್ಲ. ಜೊತೆಗೆ ಈ K P G C E T, M B A ಮತ್ತು ಎಮ್ ಸಿ ಎ ಹಾಗೂ ಡಿಪ್ಲೊಮೊ ಸಿ ಇ ಟಿಗೆ ಸಂಬಂಧಪಟ್ಟಂಗೆ, ಸಿ ಇ ಟಿ ನೀಟಿಗೆ ಸಂಬಂಧಪಟ್ಟಂಗೆ ಎಲ್ಲದಕ್ಕೂ ಕೂಡ ಒಂದು ಹೊಸ ಬ್ಯಾಚ್ಗಳು ಪ್ರಾರಂಭ ಆಗ್ತಿದೆ. ಅದರ ಮಾಹಿತಿ ಬೇಕಿದ್ರೆ, ಹೆಚ್ಚಿನ ಮಾಹಿತಿ ಬೇಕಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಥರ ಒಂದು ನಂಬರಿಗೆ ನೀವು ಸಂಪರ್ಕಿಸ್ಬೋದು. ಅಥವಾ ನಮ್ಮ ಸಂಸ್ಥೆ ಅಚೀವರ್ಸ್ ಕೋಚಿಂಗ್ ಸೆಂಟರ್, ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸಿಗೆ ಕಳೆದ ಹತ್ತು ವರ್ಷದಿಂದ ಅತ್ಯುತ್ತಮ ಫಲಿತಾಂಶವನ್ನು ದಾಖಲಿಸ್ಕೊಳ್ತಾ ಬಂದಂತಹ ಅಚೀವರ್ಸ್ ಕೋಚಿಂಗ್ ಸೆಂಟರ್ಗೆ ನೀವು ಖುದ್ದಾಗಿ ಭೇಟಿ ನೀಡ್ಬೋದು ಅಂತ ಹೇಳ್ತಾ, ಸೊ ಇನ್ನು ನಿಮಗೆ ಬೇರೆ ಬೇರೆ ಎಕ್ಸಾಮ್ಸ್ ರಿಲೇಟೆಡ್ ಯಾವುದೇ ನೋಟಿಫಿಕೇಶನ್ಸ್ ಇದೆ, ಸೊ ಯಾವ ರೀತಿ ಪ್ರಿಪ್ರೇಷನ್ ಸ್ಟ್ರಾಟಜಿ ಮಾಡಬೇಕು, ಸೊ ಇಷ್ಟು ತಿಂಗಳಲ್ಲಿದೆ, ಸೊ ಯಾವ ಥರ ಓದಬೇಕು ಅನ್ನೋದನ್ನು ಕೂಡ ಹೇಳ್ತೇವೆ. ಸೊ ಹೊಸ ಬ್ಯಾಚ್ಗಳು ಕೂಡ ಅವೈಲೇಬಲ್ ಇದೆ, ನಮ್ಮ ಸ್ಟಡಿ ಹಾಲ್ ಫೆಸಿಲಿಟಿಯನ್ನು ಕೂಡ ನೀವು ಬಳಸ್ಕೋಬೋದು ಅಂತ ಹೇಳ್ತಾ, ಸೊ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಎಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ಧನ್ಯವಾದಗಳು.